ಡ್ಯಾಮಿನ ಬಗ್ಗೆ ಆಮೇಲೆ ನೋಡಿದ ಮೇಲೆ ಮಾತಾಡ್ತೀನಿ. ನಾನು ಇನ್ನೂ ಹೋಗಿಲ್ಲ ಅಲ್ಲಿಗೆ. ಜನರಲ್ ಆಗಿ ಹೇಳ್ಬೇಕಾಗ್ತದೆ, ಅಲ್ಲಿ ನೋಡಿದ ಮೇಲೆ ಮಾತಾಡೋಣ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್, ಆದ್ರೂ ತುಂಗಭದ್ರಾ ಜಲಾಶಯ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾ ಸರ್ಕಾರ ಅಂತ ಆರೋಪ ಮಾಡ್ತಾರೆ ರೈತರು.
ಯಾರು?
ಕೆ ಆರ್ ಸದಸ್ಯತೆಗೆ ಹೋಗ್ತಿದ್ರು ಮೂರ್ ದಿನ ಆದ್ರೂ ಆರೋಪ
ಇಡೀ ಸರ್ಕಾರನ ಇಡೀ ಸರ್ಕಾರನ ಕೆ ಆರ್ ಎಸ್.
ತುಂಗಭದ್ರಾ?
ಮೂರ್ ದಿನ ಆಯ್ತು ಸರ್, ಸಿಎಂ ಅವ್ರು ಬರ್ತಾರೆ ಒಬ್ರು ಕೇಳ್ರಿ.
ಏಯ್, ಒಬ್ರು ಮಾತಾಡ್ರಿ.
ಒಬ್ಬೊಬ್ಬರು ಏ ಅರ್ಧ ಆಗ್ತದೆ.
ಅಲ್ಲ ಸರ್, ಈ ಘಟನೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಆ
ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ ಸರ್?
ಅಲ್ಲೇ ಕೇಳಪ್ಪ ಇಲ್ಲಿ. There is a board headed by the chairman appointed by Government of India.
India C W C ಇದೆ,
ಗೊತ್ತಾಯ್ತಾ? Appointed by whom?
Government of India.
ಹಾಂ, Government of India.
Government of India sir.
Government of India ಯಾರ ಪಕ್ಷದಲ್ಲಿರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು? ಹಾಂ, ಮತ್ತೆ ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ?
ಸರ್ ಸರ್ ಈಗ karnataka
ಸಿ, ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ. ಕೇಳಪ್ಪ ಇಲ್ಲಿ.
ಏ ಕೇಳಿ, ಏ ಒಂದು ನಿಮಿಷ ಕೇಳಿ.
ಅವ್ರು ನೀವು ಕೇಳ ಏ ಕೇಳ್ರಿ, ನೀವು ಕೇಳೋದೊತ್ತಿಗೆ ಹೇಳ್ತಾ ಇದ್ದೀನಿ, ಬಟ್ ನಾ ರಾಜಕೀಯ ಮಾಡಕ್ಕೆ ಹೋಗಲ್ಲ ಇದರಲ್ಲಿ. There is a board headed by the chairman appointed by Government of India.
Government
ಅವರು ಸಿ ಡಬ್ಲ್ಯೂ ಸಿನವರು ಅವ್ರು ಅವರು ಮಾಡಿ ಮಾಡ್ತಾರೆ.
ex officio member ಮಧ್ಯಪ್ರದೇಶದಲ್ಲಿ,
ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಒಬ್ಬ ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ.
ಆಂಧ್ರ ಪ್ರದೇಶದಲ್ಲಿ
ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ? ಹಾಂ,
ಈಗ ಬೋರ್ಡ್ ಒಂದು ಬಿಳಿ ಆನೆ ಇದ್ದಂಗೆ, ಸುಮ್ನೆ ದುಡ್ಡು ಖರ್ಚಾಗ್ತಾ ಇದೆ ಸರ್, ಅದರಿಂದ ಕೆಲಸ ಆಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ
ಅಲ್ಲ, ಈಗ ರಾಜ್ಯ
ಈಗ
ಅದು ಅವ್ರು ಮಾಡೋದು.
ಸರ್. ಆಮೇಲೆ ಸರ್, ಈಗ ಸರ್ ಆಂಧ್ರ ಕರ್ನಾಟಕದ ಹೊರತಾಗಿ
ಬಿ ಜೆ ಪಿಯವರು ಕೇಳ್ರಿ ಇಲ್ಲಿ,
ಏ ಕೇ
ಸೆಕ್ರೆಟರಿ ಇರ್ಬೇಕು ಸರ್.
ಏ ಕೇಳಪ್ಪ ಇಲ್ಲಿ, ಏಯ್ ನಾವು ಹೋಗ್ತೀನಿ ನೋಡಾಗಾದ್ರೆ.
ಅಲ್ಲ ಸರ್, ಅವರು ನೀವು
ಹೇಳಿ
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ಳಿ.
ಒಬ್ಬೊಬ್ಬರು ಕೇಳಿ ಅಂತಂದ್ರೆ
ಹೇಳಿ ಮತ್ತೆ
ನೀವು ಕೇಳ್ದದಕ್ಕೆಲ್ಲ ಉತ್ತರ ಕೊಡೋಕ್ಕಾಗುತ್ತ ನಾನು?
ಸರ್, ದಯವಿಟ್ಟು ಹೇಳಿ ಸರ್.
ನೋಡ್ರಿ, ಬಿ ಜೆ ಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ? ಹಾಂ, ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೋತಾರೆ, ಗೊತ್ತಾಯ್ತಾ?
ಬೋರ್ಡ್ ಬೋರ್ಡ್
ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ. ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ, ಕರ್ನಾಟಕದವ್ರು ತಪ್ಪು ಮಾಡಿ ಅಂತ ಹೇಳಕ್ಕೆ ಹೋಗಲ್ಲ. ಸಿ, ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗಿದೆ. ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀರು ತುಂಬಿತ್ತು, ನೂರೈದು ಟಿ ಎಮ್ ಸಿ ನೀರುವರೆಗೂ ತುಂಬಿತ್ತು.
ಎಸ್,
ಆ ನೀರಿನಲ್ಲಿ ಐವತ್ತು ಟಿ ಎಮ್ ಸಿ ಅಥವಾ ಅರುವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ. ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ. ಇನ್ನೂ ಸುಮಾರು ಅರುವತ್ತು ಟಿ ಎಮ್ ಸಿ ನೀರು ಉಳಿತದೆ. ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ ತೊಂದರೆ ಇಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಇವತ್ತಿರೋದು, ಹದಿಮೂರನೇ ತಾರೀಕು ಇವತ್ತು, ಹದಿಮೂರನೇ ತಾರೀಕು.
ಅಕ್ಟೋಬರ್ ತನಕ ಟೈಮ್.
ಇನ್ನೂ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ, ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ, ಗೊತ್ತಾಯ್ತಾ? ನಾವು ತುಂಬ್ತದೆ ಅಂತಕ್ಕಂಥ ಹೋಪ್ಸ್ ಇಟ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟು ಹದಿನೈದು ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೋತೇವೆ. ಮತ್ತು ಈಗಾಗಲೇ ನಮ್ಮ DK Shivakumar ಹೇಳಿದ್ದಾರೆ, ಎಲ್ಲ ಡ್ಯಾಮ್ಗಳು, ಇದು ಹಳೆ ಡ್ಯಾಮು,
Sixty five years.
ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು. ಇದು ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ತ್ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು. ಅವತ್ತಿನಿಂದ ಏನೂ ಆಗಿರಲಿಲ್ಲ, ತೊಂದರೆ ಆಗಿರಲಿಲ್ಲ. ಇವತ್ತು ತೊಂದರೆ ಆಗಿದೆ.
ಹತ್ತೊಂಬತ್ತರಲ್ಲೂ ಆಗಿತ್ತು ಸರ್, ಹತ್ತೊಂಬತ್ತರಲ್ಲೂ ಆಗಿತ್ತು
ಹಾಂ,
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದೆ.
ಸರ್.
ಅಲ್ಲ, ಚೈನ್ ಕಟ್ಟಾಗಿತ್ತು ಹಿಂಗೆ ಈ ಥರ ಈ ಥರ ನೀರು.
ಗೆ ಆಯ್ತು ಬಿಡ್ರಿ. ಹಾಂ ಆಯ್ತು,
ಆ
ತಡ್ರಿ ಸಿದ್ದಪ್ಪ, ತಡ್ರಿ ತಡ್ರಿ.
ಈಗ ವಿರೋಧ ಪಕ್ಷದವರು ನಿಮ್ಮ ಮೇಲೆ ಗೂಬೆ ಕುಂದ್ರಸೋದು, ಕೇಂದ್ರ ಸರ್ಕಾರ ಮೇಲೆ.
ಆ?
ಇರಲಿ ಅಪ್ಪ, ಒಬ್ಬೊಬ್ರು ಮಾತಾಡಿ.
ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ಕೆ ಹೋಗಲ್ಲ. ಬಿ ಜೆ ಪಿಯವರು ಗೂಬೆ ಕುಳ್ಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ. ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ಕೆ ಹೋಗಲ್ಲ.
ರೈತರ ಪರವಾಗಿ
ನಾವು ರೈತರ ಪರ ಇದ್ದೀವಿ, ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಅದೇ ಎಲ್ಲ.